ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇಂತಹ ವಿಕೃತ ಮನಸ್ಸಿನ ವ್ಯಕ್ತಿಗಳ ಒಂದಷ್ಟು ಸುದ್ದಿಗಳು ಆಗಿಂದಾಗ್ಲೇ ಬರ್ತಾನೆ ಇರುತ್ತವೆ. ಇದೀಗ Hubballi ಯಲ್ಲೂ ಕೂಡ ಅಂಥದ್ದೇ ಒಂದು ಘಟನೆ. ಮಹಿಳೆಯರ ಒಳ ಉಡುಪನ್ನ ಕಳ್ಳತನ ಮಾಡ್ತಾ ಇದ್ದಂತಹ ಕಿರಾತಕ ಸೈಕೋಪಾತ್, ಆತನ ಕಳ್ಳತನದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. Hubballi ಯ ವೀರಾಪುರ ಓಣಿಯಲ್ಲಿ ನಡೆದಿರುವಂತಹ ಘಟನೆ ಇದು. ರಾತ್ರಿ ಕಳ್ಳ ಬೆಕ್ಕಿನಂತೆ ಬಂದು ಒಳ ಉಡುಪನ್ನ ಕದ್ದು ಎಸ್ಕೇಪ್ ಆಗ್ತಿದ್ದಾನೆ ಕಿರಾತಕ. ಕೇವಲ ಮಹಿಳೆಯರ ಒಳ ಉಡುಪುಗಳನ್ನಷ್ಟೇ ಈತ ಕದ್ದೊಯ್ತಿದ್ದಾನೆ. ಮನೆಗಳ ಮುಂದೆ ಒಣಗಲು ಹಾಕಿದಂತಹ ಬಟ್ಟೆಗಳ ಕಳ್ಳತನ ಆಗ್ತಾ ಇದೆ. ಸೈಕೋಪಾತ ಯುವಕನ ಬಂಧನಕ್ಕೆ ಸ್ಥಳೀಯರು ಆಗ್ರಹ ಪಡಿಸ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ, CCTVಯಲ್ಲಿ ಸೆರೆಯಾಗಿರುವಂತಹ ಆತನ ಚಲನವಲನದ ದೃಶ್ಯ. ರಾತ್ರಿ ಹೊತ್ತೇ ಬರ್ತಾನೆ, ಮಹಿಳೆಯರ ಬಟ್ಟೆಗಳನ್ನೇ ಟಾರ್ಗೆಟ್ ಮಾಡ್ತಾನೆ, ಅವುಗಳನ್ನ ಕದ್ದು ಅಲ್ಲಿಂದ ಎಸ್ಕೇಪ್ ಆಗ್ತಾ ಇದ್ದಾನೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂಜಯ್. ಸಂಜಯ್, ಎಷ್ಟು ದಿನಗಳಿಂದ ಈ ರೀತಿಯ ಕೃತ್ಯ ನಡೀತಾ ಇದೆ ಈತನಿಂದ ಅಂತ ಹೇಳಿ, ಯಾರು ಏನು ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಗೊತ್ತಾಗಿದೆಯಾ?
ಮಧುಶ್ರೀ, Hubballi ಧಾರವಾಡದಲ್ಲಿ ಈ ಚಿನ್ನಾಭರಣ ಕಳ್ಳತನ ಸೇರಿದಂತೆ ಅನೇಕ ರೀತಿಯ ಕಳ್ಳತನ ಘಟನೆಗಳು ಮೇಲಿಂದ ಮೇಲೆ ನಡೀತಾ ಇದಾವೆ. ಆದ್ರೆ ಈ ಒಳ ಉಡುಪುಗಳನ್ನ ಮಾತ್ರ ಕಳ್ಳತನ ಮಾಡುವಂತ ಒಂದು ಘಟನೆ ಇದೀಗ ನಡೆದಿರುವಂತದ್ದು. ಜೊತೆಗೆ ಜನರ ಆತಂಕಕ್ಕೂ ಕೂಡ ಕಾರಣವಾಗಿರುವಂತದ್ದು. Hubballi ನಗರದ ಗಂಟಿಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ವೀರಾಪುರ ಓಣಿಯಲ್ಲಿ ಕೆಲ ದಿನಗಳ ಹಿಂದಷ್ಟೇ ನಸುಕಿನ ಜಾವ 4 ಗಂಟೆಗೆ ಬಂದಂತಹ ಓರ್ವ ಸೈಕೋಪಾತ್ ಯುವಕ ಮಹಿಳೆಯರ ಒಳ ಉಡುಪುಗಳನ್ನ ಮಾತ್ರ ಕದ್ದೊಯ್ದಿರುವಂತದ್ದು. ಸಾಕಷ್ಟು ಜನರು ಮನೆ ಹೊರಗಡೆ ಬಟ್ಟೆಗಳನ್ನ ಒಣ ಹಾಕ್ತಿದ್ದಾರೆ. ಆದ್ರೆ ಅವೆಲ್ಲವನ್ನ ಬಿಟ್ಟು ಕೇವಲ ಒಳ ಉಡುಪುಗಳ ಬಟ್ಟೆಗಳನ್ನ ಮಾತ್ರ ಕದ್ದೊಯ್ದಿರುವಂತದ್ದು. ಇದು ಸ್ಥಳೀಯರ ಆತಂಕಕ್ಕೆ ಕಾರಣವಾಗಿರುತ್ತದೆ. ಯಾಕಂದ್ರೆ ಈ ರೀತಿಯಾಗಿ ವಿಕೃತಿ ಮೇರಂತವ್ರ ಮುಂದೆ ಯಾವುದೇ ರೀತಿಯ ಅನಾಹುತಗಳನ್ನ ಮಾಡ್ಲಿಕ್ಕೂ ಕೂಡ ಹಿಂಜರಿಯೋದಿಲ್ಲ. ಹಾಗಾಗಿ ಇಂಥವ್ರನ್ನ ಪತ್ತೆ ಮಾಡ್ಬೇಕಂತ ಒಂದು ಆಗ್ರಹವನ್ನ ಇದೀಗ ಸ್ಥಳೀಯರು ಮಾಡ್ತಾ ಇರುವಂತದ್ದು. ಈ ಬಗ್ಗೆ ಗಂಟಿಕೇರಿ ಠಾಣಾ ಪೊಲೀಸರಿಗೆ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಆದ್ರೆ ಇಲ್ಲಿವರೆಗೆ ಈತ ಯಾರು, ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತ ಒಂದು ಮಾಹಿತಿ ಇಲ್ಲ. ಈತನ ಕೃತ್ಯ CCTVಯಲ್ಲಿ ಈಗಾಗಲೇ ದಾಖಲಾಗಿರುವಂತದ್ದು. ಅದನ್ನ ಇಟ್ಟುಕೊಂಡು ಪೊಲೀಸರು ಆತನ ಹುಡುಕಾಟಕ್ಕೆ ಕೂಡ ಹುಡುಕಾಟವನ್ನ ನಡೆಸ್ತಾ ಇರುವಂತದ್ದು. ಮಧುಸೂರಿ.
ಧನ್ಯವಾದ ಸಂಜಯ್ ತಮ್ಮ ಮಾಹಿತಿಗಾಗಿ.